ಆಗಿರ್ತಾರೆ. ಅವರನ್ನು ಕರ್ಕೊಂಡ್ಬಂದು ಸೋಕೋ ಟೀಮ್ ಜೊತೆಗೆ ಡಾಗ್ ಸ್ಕ್ವಾಡ್ನ ಸಮ್ಮುಖದಲ್ಲಿ ಇಲ್ಲಿ ಅವರಿಂದ ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂತ ಉದ್ಯಮಿಗಳ ಮಕ್ಕಳು ಯಾವ ರೀತಿಯಾಗಿ ಮುಖವನ್ನು ಮುಚ್ಚಿಬಿಟ್ಟಿದ್ದಾರೆ, ಒಂದು ವಿಜುವಲ್ ಅನ್ನು ತೋರಿಸುವಂತ ಕೆಲಸವನ್ನು ಮಾಡ್ತೀವಿ. ಸುಮಾರು 25ಕ್ಕೂ ಹೆಚ್ಚು ಕಾರ್ಗಳನ್ನ ಸಿಸಿಬಿ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡು ಅವರಿಂದ ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಕೇವಲ ಉದ್ಯಮಿಗಳ ಮಕ್ಕಳು ಮಾತ್ರ ಅಲ್ಲ, ಸಿನಿಮಾ ರಂಗದವರು, ಸಿನಿಮಾ ಕಿರುತೆರೆಯವರು, ಉದ್ಯಮಿಗಳ ಮಕ್ಕಳು, ಜೊತೆಗೆ ಬೆಂಗಳೂರಿನ ಫೇಮಸ್ ಹೋಟೆಲ್ ಒಂದರ ಮಾಲೀಕನ ಮಗ ಕೂಡ ಪಾರ್ಟಿಯಲ್ಲಿ ಭಾಗಿಯಾಗಿದೆ ನನ್ನ ಮಾಹಿತಿ ಸದ್ಯಕ್ಕೆ ಸಿಗ್ತಿರುವಂತದ್ದು. ಸದ್ಯ ಸುಮಾರು 50ಕ್ಕೂ ಹೆಚ್ಚು ಜನರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡುವಂತ ಕೆಲಸವನ್ನ ಸಿಸಿಬಿ ಅಧಿಕಾರಿಗಳು ಮಾಡ್ತಿದ್ದಾರೆ. ಡಾಗ್ ಸ್ಕ್ವಾಡ್ನ ಸಮ್ಮುಖದಲ್ಲಿ ಜೊತೆಗೆ ಸೋಕೋ ಟೀಮ್ ಕೂಡ ಇಲ್ಲಿ ತಪಾಸಣೆ ಮಾಡುವಂತ ಕೆಲಸವನ್ನ ಮಾಡ್ತಿರುವಂತದ್ದು. ವಿಜಯ್.
ಇವರಿಬ್ಬರು ಕರ್ಕೊಂಡು ಹೋಗ್ಬಿಡಿ. ಯಾವ ವೆಹಿಕಲ್ ನೋಡಿ, ಈ ವೆಹಿಕಲ್ ಒಳಗೆ ಕರ್ಕೊಂಡು ಹೋಗ್ಬಿಡಿ. ಅವ್ನು ಇನ್ನೊಬ್ಬ ಯಾರು?
ಯಾವ ಮಂಜನ?
ಮಾತಾಡಬೇಡಿ.
ಸದ್ಯ ಕರೆ ತಂದಿರುವಂತದ್ದು. ಅಂದ್ರೆ ಆರೋಪಿಗಳು ಬೆಂಗಳೂರಿನಲ್ಲಿ ಮಾಡಿದಂತ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ಸಿಸಿಬಿ ಅಧಿಕಾರಿಗಳು ದಾಳಿ ಮಾಡಬಹುದು ಅನ್ನೋ ಮಾಹಿತಿ ಆಧಾರದ ಮೇಲೆ ಬೆಂಗಳೂರಿನ ಔಟ್ಸ್ಕರ್ಟ್ನಲ್ಲಿ ಪಾರ್ಟಿಯನ್ನು ಆಯೋಜನೆ ಮಾಡಿರುವಂತದ್ದು. ಪ್ರಮುಖವಾಗಿ ಇದು ತಮಿಳುನಾಡು ಬಾರ್ಡರ್ನಲ್ಲಿ ಬರುವಂತಹ ಎಲೆಕ್ಟ್ರಾನಿಕ್ ಸಿಟಿಯಿಂದ ಹೊಸೂರಿಗೆ ಸಂಬಂಧಪಟ್ಟ ತಲುಪಿಸುವಂತಹ ಸೀಗಲಿಗೆ ರಸ್ತೆಯಲ್ಲಿ ಬರುವಂತಹ ಈ ಒಂದು ಫಾರ್ಮ್ ಹೌಸ್ ಗೋಪಾಲ್ ರೆಡ್ಡಿ ಅನ್ನೋರಿಗೆ ಸೇರುವಂತದ್ದು. ಒಂದು ಪಾರ್ಟಿ ಆಯೋಜನೆಗೆ ವಿಜಯ್ ಪ್ರಮುಖವಾಗಿ 30ರಿಂದ 50 ಲಕ್ಷವನ್ನ ಖರ್ಚು ಮಾಡಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಸಿಗ್ತಿರುವಂತದ್ದು. ಕೇವಲ ಆಂಧ್ರ ಮೂಲದ
ಏಯ್, ಇದನ್ನು ತೆಗಿಬೇಡ.
<laughs>
మా రానా ఏమన్నా అవుట్నికా కొడతానండి ఒక అడ్డడ్డమో నువ్వే మస్త్ అది మూడు రాలే.
ಹೋಗಿ ಕಳಿಸ್ತಾನ ಒಳಗೆ ಅಂದರ್ ಚಲೋ. ಪರಮೇಶ್ವರ್ ದೃಷ್ಟಿ ಗಿಷ್ಟಿ ಆಗ್ಬಿಟ್ಟದ್ ಬಿಡ್ರಪ್ಪ. ಯಾರೇ ಎಲ್ಲ ಕೈ.
ಈ ಕಡೆ ಈ ಕಡೆ ಈ ಕಡೆ ಬಾ.
ಹಲವು ವರ್ಷಗಳ ಹಿಂದೆ ಒಂದು ಸದ್ದು ಮಾಡಿತ್ತು. ಆ ಸದ್ದು ಮಾಡುವಂತಹ ಆರೋಪಿಗಳನ್ನ ಕರ್ಕೊಂಡು ಹೋಗಿ ಆ ಒಂದು ವೆಹಿಕಲ್ಸ್ ನ ತಪಾಸಣೆ ಮಾಡ್ತಾ ಇರ್ಬೋದು. ಡಾಗ್ ಸ್ಕ್ವಾಡ್ ಜೊತೆಗೆ ಎಫ್ಎಸ್ಎಲ್ ಅವರ ಜೊತೆಗೆ ಆ ಒಂದು ವರದಿಯನ್ನ ಪಡೀತಾ ಇರುವಂತದ್ದು. ಇಲ್ಲಿ ಕರೆದುಕೊಂಡು ಬರ್ದೆ ಅನ್ಕೋ ರಾಕ ಅನ್ನುವಂಥ ರಾಣಾ ಅನ್ನುವಂತಹ ಒಂದು ಡಾಗ್ BMW ಆಗಿ ಹಾಗೆ ಮರ್ಸಿಡಿಸ್ ಬೆಂಜ್ ಒಳಗಡೆ ಇದ್ರೆ ಹೊರಗಡೆ ಕೂಡ ವಾಹನಗಳು ಇರುವಂತದ್ದು. ಆ ಒಂದು ವಾಹನಗಳಲ್ಲಿ ಯಾವ ಏನೇನು ಇಲ್ಲಿ ಬಳಸಿದ್ದಾರೆ ಅನ್ನುವಂಥದ್ದು, ಹಾಗೆ ಏನೇನು ಇಟ್ಟಿದ್ದಾರೆ ಇಲ್ಲಿ ಒಳಗಡೆ, ಕಾರ್ನಲ್ಲಿ ಏನಿದೆ, ಮಾತ್ರೆಗಳು ಎಷ್ಟರ ಮಟ್ಟಿಗೆ ಡ್ರಗ್ಸ್ ಇದೆ ಅಥವಾ ಏನ್ ತಂದಿದ್ದಾರೆ ಇವರು ಅಲ್ಲಿಂದ ಹೊರ ರಾಜ್ಯಗಳಿಂದ ಈ ಪಾರ್ಟಿಯಲ್ಲಿ ಬಳಸೋದಕ್ಕೆ ಅನ್ನುವಂಥದ್ದನ್ನ ಚೆಕ್ ಮಾಡ್ತಾ ಇರುವಂಥದ್ದು, ಪರಿಶೀಲನೆ ಮಾಡ್ತಾ ಇರುವಂಥದ್ದು ಲೀನಸ್. ಸದ್ಯ ಬರ್ತಾ ಇರುವಂತಹ ಮಾಹಿತಿ ಏನಂತ ಅಂದ್ರೆ NSC ಒಳಗಡೆ GR form ಏನಿದೆ ಆ ಒಂದು ಫಾರ್ಮ್ ಹೌಸ್ನಲ್ಲಿ ಒಂದು ಕಾಕಿನಿ ಗೋವರ್ಧನ್ ರೆಡ್ಡಿ ಅವರ ಒಂದು ಪಾಸ್ ಪತ್ತೆಯಾಗಿರುವಂಥದ್ದು. ಆ ಪಾಸ್ನ ಕಾರ್ ಏನಿದೆ, ಆ ಒಂದು ಕಾರ್ ಅಂದ್ರೆ ಅವರ ಅಧಿಕಾರಿಗಳಾಗಿರ್ಬೋದು, ಅವರ ಕಡೆಯವರಾಗಿರ್ಬೋದು, ಅವ್ರು ಇದ್ರ ಅಥವಾ ಗೋವರ್ಧನ್ ಅವರೇ ಇದ್ರ ಅನ್ನುವಂತ ಒಂದು ಮಾಹಿತಿ ಸದ್ಯ ಸಿಗ್ತಾ ಇಲ್ಲ ನಮ್ಗೆ.
ಕೊಡಿಲಿ.
ಆದ್ರೆ ಅವರ ಕಾರ್, ಅವರ ಒಂದು ಅಧಿಕೃತ ಪಾಸ್ ಇರುವಂತಹ ಕಾರ್ ಮಾತ್ರ ಪತ್ತೆಯಾಗಿರುವಂತಹ ಮಾಹಿತಿ ನಮಗೆ ಸಿಗ್ತಾ ಇದೆ. ಇಲ್ಲ ತೆಲುಗು ನಟಿಯರು ಕೂಡ ಇಲ್ಲಿ ಇದ್ರು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ.
ಇಲ್ಲಿ ಪ್ರಮುಖವಾಗಿ ಸಿಸಿಬಿ ಅಧಿಕಾರಿಗಳು ಡಾಗ್ ಸ್ಕ್ವಾಡ್ ನ ಸಮ್ಮುಖದಲ್ಲಿ ಪಾರ್ಟಿಯಲ್ಲಿ ಭಾಗಿಯಾಗಿದ್ದವರನ್ನ ಕರ್ತಂದು ಅವರನ್ನ ಹೇಳಿಕೆ ಪಡೆಯುವಂತ ಕೆಲಸವನ್ನು, ಜೊತೆಗೆ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂತವ್ರು ಯಾವ ರೀತಿಯಾಗಿ
ಮುಂದೆ ಬರಬೇಡಿ. ಏ, ಇದ್ಯಾರ್ದು ಇದು?
ಫೇಮಸ್
ನಿನ್ನ ಹತ್ರ ಇದೆಯಾ ಅದು ಕಾರ್ದು?
ಬೆಂಗಳೂರು ಹಾಗೂ ಇದ್ದಂತ ಖ್ಯಾತ ಉದ್ಯಮಿಗಳ ಮಕ್ಕಳು ಸುಮಾರು ಎಸಿಪಿ ಪರಮೇಶ್ವರ ನೇತೃತ್ವದಲ್ಲಿ
ಹಾಂ, ಬಾ, ಮುಂದಕ್ಕೆ ಬಾ.
ಫ್ಲೈಟ್ ಮೂಲಕ ಏನು ಆಂಧ್ರ ಮೂಲದಿಂದ ಆಯೋಜಕರು ಫ್ಲೈಟ್ ಮೂಲಕ ಅವ್ರನ್ನ
ದಾಳಿಯಾಗಿರುವಂತದ್ದು. ಸಿಕ್ಕರ ಅಗ್ರಹಾರದ
ಸ್ವಲ್ಪ ಜಾಗ ಬಿಡವ ಪ್ಲೀಸ್.
ಜನರನ್ನ ಕರೆಸಿ ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಲು ಫ್ಲೈಟ್
ಯಾವ್ದ್ರಿ?
ಆಗಿರ್ಬೋದು, ಹಾಡಿ ಆಗಿರ್ಬೋದು, ಬೆಂಜ್ ಆಗಿರ್ಬೋದು,
ವ್ಯವಸ್ಥೆ ಕೂಡ ಮಾಡಿದ್ರು ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ.
002 ಲಾಸ್ಟು.
ವೀಕ್ಷಣೆ ಮಾಡ್ತಾ ಇರ್ಬೋದು. ಆ ಒಂದು ರೈಡ್ ನ ನಂತರ ಅವ್ರನ್ನ ಕರ್ತರ್ತಾರುವಂತದ್ದು.
ಬೆಲೆ ಬಾಳುವಂತಹ ಉದ್ಯಮಿಗಳ ಮಕ್ಕಳು ಅವರು ಕಾರ್ನಲ್ಲಿ ಮಾದಕ ವಸ್ತುಗಳನ್ನ ಬಿಟ್ಟಿರುವಂತ ಶಂಕೆ
ರಾತ್ರಿ
ಬಾಮ್ಮ,
ಹಿನ್ನೆಲೆಯಲ್ಲಿ ಸದ್ಯ
ತಡರಾತ್ರಿಯಲ್ಲಿ ಈ ಒಂದು
ಇದು
ಡಾಗ್ ಸ್ಕ್ವಾಡ್ ಅನ್ನ ಕರ್ಕೊಂಡು ಬಂದು ಕಾರನ್ನ ತಪಾಸಣೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ.
ಕಾರ್ಯಾಚರಣೆ ನಡೆದರು. ಸದ್ಯ ಕಾರ್ನಲ್ಲಿ ಏನಿದೆ ಅನ್ನುವಂತ ಒಂದು ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ.
ಸೋಕೋ ಟೀಮ್ ನ ಅಧಿಕಾರಿಗಳು live ವಿಜುವಲ್ಸ್ ನೋಡಬಹುದು.
ಆರೋಪಿಗಳನ್ನ ಕರೆದುಕೊಂಡು ಬಂದು ಕಾರ್ನಲ್ಲಿ
ಇರು ಇರು, ಇಲ್ಲೇ ಇರು, ನಿಂತ್ಕೊ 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 ನಿಂತ್ಕೊ.
ಸೋಕೋ ಟೀಮ್ ಅಧಿಕಾರಿಗಳು ಡಾಗ್ ಸ್ಕ್ವಾಡ್ ನ ಸಮ್ಮುಖವಾಗಿ
ಮಾಹಿತಿ ನಂತರ
ನಮ್ಮವ್ರು ಮಾಡ್ಕೊಡ್ರಪ್ಪ.
ಅವರಿಂದ ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಾರೆ.
ಏ, ನಮ್ಮವರು ವಿಡಿಯೋ ಮಾಡ್ತಾ ಇಲ್ಲ.
ಜೊತೆಗೆ ಅವರು ಪಾರ್ಟಿ ಆದಂತ ಸಂದರ್ಭದಲ್ಲಿ ಕೆಲವರು 100ಕ್ಕೂ ಹೆಚ್ಚು ಜನ ಇರ್ತಾರೆ.
ಎಷ್ಟರ ಮಟ್ಟಿಗೆ ಆರೋಪಿಗಳು ಇಲ್ಲಿ ಭಾಗಿಯಾಗಿದ್ರು ಅನ್ನುವಂತ ಒಂದು ನೀವು ನೋಡ್ತಾ ಇರ್ಬೋದು.
ಆದ್ರೆ ಕೆಲವೊಂದಷ್ಟು ಮಂದಿ ಎಸ್ಕೇಪ್ ಆಗಿರುವಂತದ್ದು, ಅವರ ಬಗ್ಗೆ ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಿರುವಂತದ್ದು.
ಈಗ ವಿಜುವಲ್ಸ್ ನಲ್ಲಿ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇರುವಂತಹ ದೃಶ್ಯಗಳು ಏನೇನಿದೆ ಕಾರ್ನಲ್ಲಿ, ಅವರು ಐಷಾರಾಮಿ ಕಾರ್ಗಳಲ್ಲಿ ಬಂದಿರುವಂತದ್ದು.
ಬೆಂಗಳೂರಿನ ಸಿಸಿಬಿ ಅಧಿಕಾರಿಗಳಂದ್ರೆ ಪೆಡ್ಲರ್ಗಳು ಕೂಡ ನಡೀತಾರೆ. ಅಂದ್ರೆ ಪ್ರಮುಖವಾಗಿ ಸಿಸಿಬಿ ಅಧಿಕಾರಿಗಳು ಡ್ರಗ್ ಪೆಡ್ಲರ್ಗಳಿಗೆ ಹೆಡೆಮುರಿ ಕಟ್ತಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದಲೂ ಕೂಡ ಬೆಂಗಳೂರಿನಲ್ಲಿ ಮಾದಕ ವಸ್ತು ಜಾಲವನ್ನ ಕಂಪ್ಲೀಟ್ ಆಗಿ ತಡೆಗಟ್ಟಬೇಕು.
ಹಲವು ವರ್ಷಗಳಿಂದ ಬೆಂಗಳೂರಿನಲ್ಲಿ ಈ ಒಂದು ರೇವ್ ಪಾರ್ಟಿ ನಡೀತಾ ಇರೋ ಐಷಾರಾಮಿ ಕಾರ್ಗಳಲ್ಲಿ ಕೂಡ ಈ ಒಂದು ಏನು ಹೈದರಾಬಾದ್ ಮೂಲದಿಂದ, ಆಂಧ್ರ ಮೂಲದಿಂದ ಜನರು ಬಂದಿರ್ತಾರೆ.
ಬೆಂಗಳೂರಿನಲ್ಲಿ ಪಾರ್ಟಿಯನ್ನ ಮಾಡಿದ್ರೆ ಪೊಲೀಸರ ಕಣ್ಣಿಗೆ ಬಾಗಿ ಬೀಳುತ್ತೆ, ದಾಳಿಯನ್ನ ಮಾಡ್ತಾರೆ, ಅರೆಸ್ಟ್ ಆಗ್ತಿರೋ ಭಯದಲ್ಲಿ ಬೆಂಗಳೂರಿನ ಔಟ್ಸ್ಕರ್ಟ್ಸ್ ಗಳಲ್ಲಿ ಪಾರ್ಟಿಯನ್ನ ಮಾಡ್ತಾರೆ.
ಅವರ ಒಂದು ಕಾರ್ನಲ್ಲಿ ಕೂಡ ಈ ಒಂದು MDM ಮಾತ್ರೆಗಳಿದಾವ
ಬಾಪ್ಪ, ನೀನ್ ಬಾ
ಸದ್ಯ ಈಗ ರೇವ್ ಪಾರ್ಟಿನೇ
ಅಥವಾ ಕೊಕೇನ್ ಇದೆಯಾ, ಇನ್ನು ಯಾವ
ಬಾ ಇಲ್ಲಿ ಬಾ ಇಲ್ಲಿ ಬಾ.
ಆಗಿರುವಂತದ್ದು. ತಡರಾತ್ರಿ 1 ಗಂಟೆ.
ಡ್ರಗ್ಸ್ ಗಳಿದೆ ಅನ್ನೋ.
ಇವ್ರು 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 ಇವರು ಸಾಹೇಬ್ರಿಗೆ ಹೇಳ್ಬಿಟ್ಟು, ಸಾಹೇಬ್ರಿಗೆ ಹೇಳ್ಬಿಟ್ಟು.
ಕರ್ಕೊಂಡು ಕರ್ಕೊಂಡು ಆಯ್ತು ಆಯ್ತು, ಕ್ಲೋಸ್ ಮಾಡಿ.
ಆಯ್ತಲ್ಲ ಒಂದು.
ಇದು ಕೂಡ
ಸರ್, ಅವ್ರ ಗಾಡಿ ಯಾವ್ದು ಕೇಳ್ಬಿಡಿ ಸರ್, ಚೆಕ್ ಮಾಡೋಣ.
ಏನು ಸಾಯ್ತಾರ?
ಯಾರು?
ಹಲೋ,
ಏ ಇರಿ ಇರಿ ಇರಿ.
ಹಲೋ, ಇಲ್ಲ, ಇದು ಎರ್ಟಿಗಾ
ಇದು ಎಲ್ಲ ಗಾಡಿ.
ನಿಮ್ದು ಯಾರು ಇದು?
ಮಾ ನೂರ ಒಂದು ಸೈನಿಕರಮ್ಮ.
ಇಲ್ಲಿ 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 ಇದೆ.
ಆಯ್ತಾ ಇದು?
ನಾಲ್ಕನ್ನು ಒಟ್ಟಿಗೆ ನಿಲ್ಸ್ಕೊಂಡ್ಬಿಟ್ಟು.
ಏನಾರು ಇದೆಯಾ ವ್ಯಾಲ್ಯೂಯಬಲ್ಸ್ ಏನಾರು ಇದೆಯಾನಪ್ಪ ಓನರು? ಏನಿಲ್ವ?
ಬೆಳಗ್ಗೆ ನೋಡಿ ಚೆಕ್ ಮಾಡಿದೆ ಬೆಳಗ್ಗೆ.
ಅಲ್ಲಪ್ಪ, ನಿನ್ನ ಹತ್ರ ವ್ಯಾಲ್ಯೂಯಬಲ್ಸ್ ಏನಿಲ್ಲ ತಾನೆ? ಓಕೆ, ಇದಾ ಮೊಬೈಲ್ ಕೊಡಪ್ಪ. ಇಲ್ಲ ಕವರ್
ಏನಿಲ್ಲ.
ಆಗ್ತಲ್ಲ, ಅದು ಕೀ ಬೇಕಂತೆ. ಡಿಕ್ಕಿ ಪ್ರೆಸ್ ಮಾಡು ಅಲ್ಲೇ.
ಸರ್, ಯಾರು
Long long press.
Long press ಮಾಡು.
ಏನಿಲ್ಲ ಸರ್,
ಯಾರು
ಹೊಸ ಗಾಡಿ ಅಷ್ಟೇ.
ಫಾಸ್ಟಿಂಗ್ ಅಲ್ಲ ಇದು. ಇದು ನಾನು ಬೇರೆ. ನಿಮ್ಗೆ ಯಾರು ಬೇಕ್ರಿ? ಇಲ್ಲ ಇಲ್ಲ, ಯಾರು.
ಏನೂ ಇಲ್ಲ ಸರ್, ಅದು ಕವರ್ ಅಷ್ಟೇ ಇರೋದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.